ಕೇಸರಿ, ಬಿಳಿ, ಹಸಿರು ಇದು ರಾಷ್ಟ್ರಧ್ವಜದ ಸಂಕೇತ ಅನ್ನುವಂತಹದ್ದನ್ನ ತಮ್ಮ ಗಮನಕ್ಕೆ ನಾ ತರಲಿಕ್ಕೆ ಬಯಸ್ತೇನೆ, ತಮಗೂ ಗೊತ್ತಿದೆ. ಇನ್ನೂ ಒಂದು ಕಡೆಗೆ ಕಾವಿ ತ್ಯಾಗದ ಸಂಕೇತ, ಬಿಳಿ ಶಾಂತಿಯ ಸಂಕೇತ, ಹಸಿರು ಅಭಿವೃದ್ಧಿಯ ಸಂಕೇತ, ಇದನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಈ ಸಿದ್ಧಾಂತಗಳನ್ನು ಒಳಗೊಂಡಿರ್ತಕ್ಕಂತಹ ಈ ಮೂರು ತರದ ಬಟ್ಟೆಗಳನ್ನು ಹಾಕುವುದು ಶಿರಹಟ್ಟಿ ಮಠದ ಸಂಪ್ರದಾಯವಾಗಿದೆ. ಅದು ಹಿಂದೂ ಮುಸ್ಲಿಂ ಸಂಪ್ರದಾಯದ ಮಠವಾಗಿದೆ ಅಂತಕ್ಕಂತಹದ್ದು ತಮಗೆ ಗೊತ್ತಿದೆ. ಯಾರ ಒತ್ತಡಕ್ಕಾಗಿ ಈ ರೀತಿ ಬಟ್ಟೆ ಬದಲಾಯಿಸಿರ್ತಕ್ಕಂಥ ವಿಚಾರವಾಗಿ ತಾವು ಮಾತಾಡಿದ್ರಿ ಗೊತ್ತಾಗ್ಲಿಲ್ಲ. ಪೂಜ್ಯರೇ, ನಾನು ತಮಗೆ ಹೇಳುವುದಿಷ್ಟೇ, ನಾನು ಬಟ್ಟೆಯನ್ನ ಬದಲಾಯಿಸಿದ್ದು ಆ ಸಂಪ್ರದಾಯವನ್ನ, ತತ್ವ ಪರಂಪರೆಗಳನ್ನ ಮುಂದುವರಿಸಿಕೊಳ್ಳಿಕ್ಕೆ ಮಾತ್ರ ಹಾಕಿಕೊಂಡಿದ್ದೇನೆ ಹೊರತಾಗಿ ನನ್ನ ಸಲುವಾಗಿ ಹಾಕಿಕೊಂಡಿದ್ದಲ್ಲ ಅನ್ನುವಂತಹದ್ದನ್ನ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ ಅಂತಕ್ಕಂತಹದ್ದು. ಶಿರಹಟ್ಟಿ ಮಠದಲ್ಲಿ ಐದು ತರದ ಬಟ್ಟೆಗಳನ್ನ ಹಾಕಿಕೊಳ್ಳುವ ಸಂಪ್ರದಾಯ ಇದೆ ಅಂತಕ್ಕಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ನಾಲ್ಕು ನೂರ ಐವತ್ತು ವರ್ಷಗಳ ಹಿಂದೆ ಸ್ಥಾಪನೆಗೊಂಡಿರ್ತಕ್ಕಂತಹ ನಮ್ಮ ಮಠಕ್ಕೆ ನಾನು ಹದಿನಾಲ್ಕನೇ ನಂಬರಿನ ಉತ್ತರಾಧಿಕಾರಿಯಾಗಿದ್ದೇನೆ, ಮೂಲ ಕರ್ತೃಗಳನ್ನು ಹೊರತುಪಡಿಸಿ. ಈಗಿರುವ ನಮ್ಮ ಗುರುಗಳು ಹದಿಮೂರನೇ ಪೀಠಾಧಿಪತಿಗಳಾಗಿದ್ದಾರೆ. ಅವರ ಉತ್ತರಾಧಿಕಾರಿಯಾಗಿ ನಾನು ಹದಿನಾಲ್ಕನೇ ನಂಬರಿನ ಮಠಾಧಿಪತಿಯಾಗಿ ಪಾಲ್ಗೊಂಡಿದ್ದೇನೆ. ಹದಿನಾಲ್ಕು ತಲೆಮಾರಿನಿಂದ ಮೂಲಕರ್ತೃಗಳಿಂದ ಹಿಡ್ಕೊಂಡು ನನ್ನವರೆಗೆ ಇದು ಬಟ್ಟೆಗಳನ್ನು ಹಾಕಿದ್ದು ಆ ಮಠದ ಸ್ವಾಮಿಗಳ ಸ್ವಂತ ಇಚ್ಛೆ ಅಲ್ಲ, ಅದು ಆ ಮಠದ ತತ್ವ ಸಂಪ್ರದಾಯ ಅಂತಕ್ಕಂಥದ್ದನ್ನು ಕೂಡ ತಾವು ಅರಿಬೇಕು. ಒಂದು ಸಾರಿ ಸಾಧ್ಯ ಆದ್ರೆ ನಮ್ಮ ಮಠಕ್ಕೆ ದಯಮಾಡಿಸಿ ನಮ್ಮ ಮಠದ ಸಂಪ್ರದಾಯಗಳನ್ನು ತಾವು ಗಮನಿಸಬೇಕು ಅಂತೇಳಿ ತಮ್ಮಲ್ಲಿ ಮಾಧ್ಯಮದ ಮೂಲಕ ಭಿನ್ನಹವನ್ನ ಮಾಡಿಕೊಳ್ತೇನೆ. ನಾನು ತಮಗೆ ಹೇಳಲಿಕ್ಕೆ ಇಷ್ಟೇ ಬಯಸೋದು, ತಾವು ಏನ್ ಮಾಡ್ತಾ ಇದ್ದೀರಿ ಅಂತಂದ್ರೆ ಇಡೀ ಸಮಾಜದ ಬಟ್ಟೆಯನ್ನೇ ಬದಲಾವಣೆ ಮಾಡ್ತಾ ಇದ್ದೀರಿ. ನನ್ನ ಬಟ್ಟೆಯ ಬದಲಾವಣೆಯ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥ ಹಿರಿಯರಾದ ತಾವು ಸಮಾಜದ ಬಟ್ಟೆ, ಬಟ್ಟೆ ಶಬ್ದದ ಅರ್ಥ ದಾರಿ ಅಂತ, ಆ ಬಟ್ಟೆ ಶಬ್ದದ ಅರ್ಥ ದಾರಿ ಅಂತ ನೀವು ಇಡೀ ಸಮಾಜದ ದಾರಿಯನ್ನ ತಪ್ಪಿಸ್ತಾ ಇದ್ದೀರಿ, ಸಮಾಜದ ದಿಕ್ಕನ್ನ ತಪ್ಪಿಸ್ತಾ ಇದ್ದೀರಿ ಅಂತಕ್ಕಂಥದ್ದು ನಿಮ್ಮ ಅರಿವಿಗೆ ಬರಬೇಕಾಗಿದೆ ಅಂತಕ್ಕಂತಹದ್ದನ್ನು ಕೂಡ ನಿಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು. ಪೂಜ್ಯರೇ, ನನಗೆ ಸಿರಿಗೆರೆ ಸಂಸ್ಥಾನದ ಬಗ್ಗೆ, ಆ ಪೀಠದ ಬಗ್ಗೆ, ಆ ಪೀಠದಲ್ಲಿರ್ತಕ್ಕಂಥ ಹಿರಿಯ ಗುರುಗಳ ಬಗ್ಗೆ ಮತ್ತು ನಿಮ್ಮ ಬಗ್ಗೆ, ಆ ಸಮಾಜದ ಎಲ್ಲ ಜನಾಂಗದ ಬಗ್ಗೆ ಅಪಾರವಾದ ಗೌರವ ಮತ್ತು ಸಂಬಂಧ ಇದೆ ಅನ್ನುವಂಥದ್ದನ್ನ ಈ ಮೂಲಕ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ.